రాత్రి 12 గంటల వరకు వెలుగుతా ఉండే లైట్ ఆన్ చేస్తే వెలుగుతుంది, దానికేం లేచిండల్లే ఏమరా ఆన్ చేసి వాళ్ళు అప్ప అమ్మ ఓ 12 వరకు నా బిడ్డ చదువుతాడప్ప.
ದಾರಿ ಗೊತ್ತಾಗದಿದ್ರೆ ನೀನು ಗೂಗಲ್ ಅಲ್ಲಿ ಸರ್ಚ್ ಮಾಡ್ತೀಯಾ. ಒಂದ್ ವೇಳೆ ಗೂಗಲ್ ನಿನ್ಗೆ ಡೈರೆಕ್ಷನ್ ತಪ್ಪು ತೋರಿಸ್ಬೋದು, ಆದ್ರೆ ಪ್ರದೀಪ್ ಸರ್ ಯಾವತ್ತೂ ದಾರಿ ತಪ್ಪು ತೋರ್ಸಲ್ಲ. ಅದು ಪ್ರದೀಪ್ ಸರ್ ಅಂದ್ರೆ.
Management Studies. I will use my knowledge, experience and skills to the best of my ability for well-being of my communities, respecting the rights, opinions and uphold and advance the social and indeed all-round welfare of
Sudarshan, Suma and Usha. Pavan SK, Rajesh M, Ravindra MV, Rohit, Ravindra MV, Rohit.
Shri ಗುರುಭ್ಯೋ ನಮಃ. ಓಂ ಶ್ರುತಿಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಓಂ ಶತಮಾನಂ ಭವತು ಶತಾಯುಷ್ ಪುರುಷಃ ಆಯುಷ್ಯೇವೇಂದ್ರಿಯಂ ಪ್ರತಿಷ್ಠತೆ ದೀರ್ಘಾಯುಷ್ಯಮಾನ್ ಭವ. ಆಯುಷ್ಯೇವೇಂದ್ರಿಯಂ ಪ್ರತಿಷ್ಠತೆ ದೀರ್ಘಾಯುಷ್ಯಮಾನ್ ಭವ. ದೀರ್ಘಸೌಮಂಗಲ್ಯಾಭಿವೃದ್ಧಿರಸ್ತು. ಶತಮೈಶ್ವರ್ಯಂ ಭವತು. ಶತಸಂವತ್ಸರಂ ರಾಜಯೋಗ್ಯ ಪ್ರಾಪ್ತತಾ ಸಿದ್ಧಿರಸ್ತು.
ಸಿಕ್ಕಾಪಟ್ಟೆ ಕಾಲೇಜ್ ಲೈಫು, 3 ವರ್ಷದ ಡಿಗ್ರಿ, 2 ವರ್ಷದ ಮಾಸ್ಟರ್ ಡಿಗ್ರಿ, ಎಷ್ಟು ಕನಸುಗಳು. ಪ್ರೀತಿ ಅಂದರೆ ಏನು? ಬೈಕಿನ ಹಿಂದೆ ಖಾಲಿ ಇರೋ ಸೀಟ, ಮೊಬೈಲ್ ಇನ್ಬಾಕ್ಸ್ ತುಂಬಿಸಿಕೊಳ್ಳುವ ತವಕವ, ಕಾಡುವ ಒಂಟಿತನಕ್ಕೆ ಉತ್ತರವ? What exactly love mean? ಪ್ರೀತಿ ಅಂದರೆ ಪದೇ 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 ಪ್ರೀತಿಸಬೇಕು. ಸಾಧ್ಯ ಆದರೆ ಒಬ್ಬರನ್ನೇ ಪ್ರೀತಿಸಬೇಕು. ಇಷ್ಟೇ ಜೀವನ ಅಂದರೆ.
ನಾನು ಯಾಕೆ ಇವೆಲ್ಲ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ, ಈ ಏಜಲ್ಲಿ ನಿಮ್ಗೆ ಡಿಸ್ಟರ್ಬ್ ಮಾಡೋದೇ ಕೆರಿಯರ್ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ ಗುರು. ಯಾವನು ಓದಿ ಫೇಲ್ ಆಗೋಲ್ಲ ಗುರು, ಓದಕ್ಕಾಗದೆ ಫೇಲ್ ಆಗ್ತಿರೋದು ನಾವೆಲ್ಲ. ಓದಕ್ಕಾಗದೆ ಆದ್ರೂ ಪೇರೆಂಟ್ಸ್ ಎಂತ చదువునా వస్తా ಅಂಡ್ಲೇಡ. ಓಹೋ, ಏನ್ ಪೇಪರ್ ಸ್ಪೇಸಿಂದ ಕಳಿಸಿದ್ರು ನಿನಗೆ? ಹ್ಞೂ, ಎಂತೂ ಎಷ್ಟು ಓದಿದ್ರು ಬರ್ತಾ ಇಲ್ಲ. ಓದ್ಬೇಕಲ್ಲ, ಬುಕ್ ಮುಂದೆ ಕುತ್ಕೊಂಡ್ರೆ ರೂಮಲ್ಲಿ ಲೈಟ್ ಆನ್ ಮಾಡ್ಬಿಟ್ರೆ ಓದ್ದಂಗ. రాత్రి 12 గంటల వరకు వెలుగుతా ఉండే లైట్ ఆన్ చేస్తే వెలుగుతుంది. దానికేం లేచిండల్లే ఏమరా ఆన్ చేసి వాళ్ళు అబ్బా అమ్మ ఓ 12 వరకు నా బిడ్డ చదువుతాడప్ప ఒకడు చదివలే తిని బాగా పొంగుకుంటారు. ಅಲ್ರೋ, ನಾನು ಹೇಳೋದಿಷ್ಟೇ ಅಮ್ಮ, ಪ್ಲೀಸ್ ಈಗ ಒಂದು ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ, ಕಾನ್ಸಂಟ್ರೇಟ್ ಮಾಡಿ. ಬಿಲೀಫ್ ಸಿಸ್ಟಮ್ ಸ್ಟ್ರಾಂಗ್ ಆಗಿರಬೇಕು. ಮನೆಯಲ್ಲಿ ಒಂದು ಸಮಸ್ಯೆ ಆಯ್ತಾ ಹೆದರಬೇಡಿ, ಲೈಫಲ್ಲಿ ಡಿಸ್ಟರ್ಬೆನ್ಸ್ ಬಂತ ಹೆದರಬೇಡಿ. ಅಪ್ಪಗೆ ಅನಾರೋಗ್ಯ ವಿಚಾರ, ಅಮ್ಮನಿಗೆ ಅನಾರೋಗ್ಯ ವಿಚಾರ, ನಿನ್ನ ಪರ್ಸ್ನಲ್ ಲೈಫಲ್ಲಿ ಏನೋ ಒಂದು ಡಿಸ್ಟರ್ಬೆನ್ಸ್ ಆಯಿತು, ನೀನು ಇಷ್ಟಪಟ್ಟವ್ರು ನಿನ್ನನ್ನು ಬಿಟ್ಟೋದ್ರು, ತಲೆ ಕೆಡಿಸ್ಕೋಬೇಡ. ಕೆರಿಯರ್ರೇ ಮುಖ್ಯ, ಕೆರಿಯರ್ರೇ ಮುಖ್ಯ, ಕೆರಿಯರ್ ಮುಖ್ಯ. ನಾನು ಕಷ್ಟಪಟ್ಟು ಪರಿಶ್ರಮದಲ್ಲಿ ದುಡಿತಾ ಇರೋದಕ್ಕೆ ಮಗನೇ ಆಂಬುಲೆನ್ಸ್ ಕೊಡಕ್ಕಾಗ್ತಿರೋದು, ಸ್ಕಾಲರ್ಶಿಪ್ ಕೊಡಕ್ಕಾಗ್ತಿರೋದು, ಸೀರೆ ಕೊಡಕ್ಕಾಗ್ತಿರೋದು. ಇದೆಲ್ಲ ಕೊಟ್ಟಿದ್ದಕ್ಕೆ ಜನ ನನ್ನ ಅಷ್ಟೋ ಇಷ್ಟೋ ಒಳ್ಳೆಯವನು ಅಂತ ತಗೊಳ್ತಾ ಇದ್ದಾರೆ. ನೀನ್ ಒಳ್ಳೆಯವನು ಅನ್ಸ್ಕೋಬೇಕು ಅಂದ್ರೆ ದುಡ್ಡು ಬೇಕು ಮಗನೇ. ಈ ಸೀಕ್ರೆಟ್ ಅರ್ಥ ಮಾಡ್ಕೋ. ಸುಮ್ಮನೆ ನೀನೋಗಿ ಮಾತಾಡಿದ ತಕ್ಷಣ ಒಳ್ಳೆಯವರು ಅನ್ನಲ್ಲ. You should earn, ದುಡಿಬೇಕು. A for apple, B for bat, C for cat, D for dog ಅಲ್ಲ. A for asset, B for business, C for currency, D for dareness ಅಂತ ಕಲ್ತ್ಕೋ ಇವತ್ತಿಂದ.